ಎಲ್ರಿಗೂ ಎಲ್ಲರೂ ಮಾತಾಡ್ಬಿಟ್ರು ನಾನು ಏನು ಮಾತಾಗಿ ಎಲ್ಲರ ಇರೋ ಸಿನಿಮಾ ಕತೆ ಅಂತ ಹೇಳ್ದು ಏನೇನ್ ಆಯ್ತು ಎಲ್ಲಾನು ಹೇಳ್ಬಿಟ್ರು ಸೊ ನಾನು ಈ ಸಿನಿಮಾದಲ್ಲಿ ಆಫ್ಟರ್ ಆಪರೇಷನ್ ಲಂಡನ್ ಗೆ ಬಂದು ಇದೊಂದು ಪ್ರೀಕ್ವಲ್ ಸಿನಿಮಾ ಅಂದ್ರೆ ಇದರಲ್ಲಿ ಒಂದು ಸಣ್ಣದಾಗಿ ಒಂದು ಮಿಲಿಟರಿ ಪೋರ್ಷನ್ ಏನಿದೆ ಅದನ್ನ ನಾವು ನೆಕ್ಸ್ಟ್ ಪಾರ್ಟ್ ಅಲ್ಲಿ ತೋರ್ಸೋದಕ್ ಹೊರಟಿದೀವಿ ಆ ಇದ್ರಲ್ಲಿ ನನ್ ಪಾತ್ರ ಬಂದ್ಬಿಟ್ಟು ಒಂದು ಪಚಾರಿ ಪಾತ್ರ ತುಂಬಾ ಬಜಾರಿ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ ಈ ಸಿನಿಮಾದಲ್ಲಿ ಕತೆ ತುಂಬಾ ಚೆನ್ನಾಗಿದೆ ಏನಿಲ್ಲ ಅಂದ್ರೆ ಸಡಗರ ರಾಘವೇಂದ್ರ ಸರ್ ನನ್ನ ಒಂದು ನಾಲ್ಕೈದು ಹೇಳಿದ್ದಾರೆ ಸ್ಕ್ರಿಪ್ಟ್ ಸಮೇತ ಕಂಪ್ಲೀಟ್ ಆಗಿ ಕೂರಿಸ್ಕೊಂಡು ಹೀಗೆ ಬರುತ್ತೆ ಹೇಗ್ ಬರುತ್ತೆ ಅಂತ ತುಂಬಾ ಹೇಳಿಕೊಟ್ಟಿದ್ದಾರೆ ಆಮೇಲೆ ಆಕ್ಟಿಂಗ್ ಮಾಡುವಾಗ್ಲೂ ಅಷ್ಟೇ ಆಮೇಲೆ ಭಾಷೆ ಭಾಷೆ ನಮ್ಮ ಕನ್ನಡ ಅಂದಮೇಲೆ ಅಹ್ ನಾವು ಮಾತಾಡೇ ಮಾತಾಡ್ಕೊಂಡ್ವಿ ಬಟ್ ಮರಾಠಿ ಅನ್ನೋ ಭಾಷೆ ಬಂದಾಗ ನನಗ್ ಸ್ಟಾರ್ಟಿಂಗ್ ತುಂಬಾ ಭಯ ಇತ್ತು ಯಾಕಂದ್ರೆ ನನ್ಗೆ ಮರಾಠಿ ಗೊತ್ತೇ ಇಲ್ಲ ಮಾತಾಡೂ ಇಲ್ಲ ನಂಗೆ ಅರ್ಥನೂ ಆಗ್ತಿರ್ಲಿಲ್ಲ ಸೊ ಅಟ್ ಎ ಟೈಮ್ ಮರಾಠಿ ಮತ್ತೆ ಕನ್ನಡ ಭಾಷೆನ ಎರಡೂ ಶೂಟ್ ಮಾಡ್ತಾರೆ ಅಂದಾಗ ನಂಗೆ ತುಂಬಾ ಭಯ ಆಗಿತ್ತು ಹೇಗಪ್ಪ ಮರಾಠಿ ಮಾತಾಡ್ಲಿ ಏನ್ ಮಾತಾಡ್ಲಿ ಏನೂ ಗೊತ್ತಿಲ್ಲ ಜೊತೆಗೆ ಮರಾಠಿ ಆರ್ಟಿಸ್ಟ್ಗಳು ಎಲ್ಲರೂ ಬೇರೆ ಇದ್ರು ಸೊ ಅವ್ರ ಜೊತೆಗೆ ನಾವು ನಿಂತ್ಕೊಂಡು ಹೇಗ್ ಮಾತಾಡೋದು ಅನ್ನೋ ಒಂದು ಭಯ ತುಂಬಾನೇ ಇತ್ತು ಬಟ್ ಅದಾದ ನಂತರ ನನಗೆ ಅಂತ ಒಂದು ಮರಾಠಿ ಟೀಚರ್ನ ನನ್ಗೆ ಅವರು ಅಪಾಯಿಂಟ್ ಮಾಡಿಕೊಟ್ರು ಟೀಮ್ ಇಂದ ಸೊ ಅವರು ನನಗೆ ಸ್ಕ್ರಿಪ್ಟ್ ಅಂದ್ರೆ ನಾವು ಶೂಟಿಂಗ್ ಹೋಗ್ತೀವಿ ಅಂತ ಅಂದ್ರೆ ಅದಕ್ಕಿಂತ ಮುಂಚೆನೆ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸೆ ನಾನು ಸ್ಕ್ರಿಪ್ಟ್ ಕೇಳ್ತಿದ್ದೆ ಸ್ಕ್ರಿಪ್ಟ್ ನ ಕೊಡ್ತಾ ಇದ್ರು ಸ್ಕ್ರಿಪ್ಟ್ ಕೊಟ್ಟ ಮೇಲೆ ಮರಾಠಿ ಟೀಚರ್ ದಿನ ನನ್ನ ಹತ್ರ ಒನ್ ಅವರ್ ಎರಡು ಅವರ್ ನನ್ಗೆ ಅದನ್ನ ಹೇಳ್ಕೊಡ್ತಾ ಇದ್ರು ಸೊ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸೊ ಆನ್ ಸ್ಪಾಟ್ ಅಲ್ಲಿ ನಮ್ಗೆ ಮರಾಠಿ ಮಾತಾಡೋದು ನಿಜವಾಗ್ಲೂ ತುಂಬಾ ತುಂಬಾ ಈಸಿ ಆಯ್ತು ಅಂತಾನೆ ಹೇಳ್ಬೋದು ಅಂಡ್ ನಮ್ಮ ಟೀಮ್ ಪ್ರೊಡಕ್ಷನ್ ಟೀಮ್ ಬಗ್ಗೆ ನಾನು ನಾವು ಹೇಳಲೇಬೇಕು ಯಾಕೆ ಅಂತ ಹೇಳಿದ್ರೆ ಎಲ್ಲೂ ಕ್ವಾಲಿಟಿ ಆಗಿರ್ಲಿ ಆಮೇಲೆ ನಮ್ಮ ಸಿನಿಮಾ ಏನ್ ಬೇಕು ಅದ್ ಯಾವ್ದ್ರಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ ಈ ಒಂದು ಸಿನಿಮಾನ ತುಂಬಾ ಚೆನ್ನಾಗಿ ತಗೊಂಡು ಬಂದಿದ್ದಾರೆ ಅಂತಾನೆ ಹೇಳ್ಬೋದು ಪ್ರತಿಯೊಂದರಲ್ಲೂ ಅವ್ರ ಸಪೋರ್ಟ್ ತುಂಬಾನೇ ಇತ್ತು ಸೊ ಥ್ಯಾಂಕ್ ಯು ಸೋ ಮಚ್ ಪ್ರೊಡಕ್ಷನ್ ಇಂದ ಎಲ್ರಿಗೂ ಕೂಡ ಅಂಡ್ ನಮ್ಮ ಸಡಗರ ರಾಘವೇಂದ್ರ ಸರ್ ಪ್ರತಿ ಪಾಯಿಂಟ್ ಅಲ್ಲೂ ಕೂಡ ಅಂದ್ರೆ ಹೆಂಗಿತ್ತು ಅಂದ್ರೆ ಎರಡು ಗಂಟೆಗೆ ಗಂಟೆಗೆ ಎದ್ಬಿಟ್ಟು ಇಮಿಡಿಯೇಟ್ ಶಾರ್ಟ್ ಬರ್ತಾ ಇದ್ವಿ ಯಾರಿಗೂ ನಿದ್ದೆ ಇರ್ತಾ ಇರ್ಲಿಲ್ಲ ಅಂತೂ ಸೆಟ್ ಅಲ್ಲಿ ಇದ್ದಾಗ ಊಟಾನೇ ಮಾಡ್ತಾ ಇರ್ಲಿಲ್ಲ ಅವರು ಕ್ಯಾಪ್ಟನ್ ಆಫ್ ದ ಶಿಪ್ ಅಂತಾನೆ ಹೇಳ್ಬೋದು ನಿಜ ಇಡೀ ಒಂದು ತಂಡ ಎಷ್ಟೇ ಏಳು ಬೀಳು ಇದ್ರು ಎಷ್ಟೇ ಕಷ್ಟಗಳು ಎದುರಾದ್ರು ಅದ್ ಯಾವ್ದನ್ನು ಲೆಕ್ಕಿಸದೆ ಇದು ನಮ್ ಸಿನಿಮಾ ನಾನ್ ಮಾಡಿ ಮುಗಿಸ್ಲೇಬೇಕು ಅಂತ ನಿಂತ್ಕೊಂಡು ಇವತ್ತು ಈ ಸಿನಿಮಾನ ಮುಗಿಸಿದ್ದಾರೆ ಸೊ ಥ್ಯಾಂಕ್ ಯು ಸಡಗರ ರವೀಂದ್ರ ಸರ್ ಬಗ್ಗೆ ಹೇಳಲೇಬೇಕು ಕೂಡ ಎಲ್ರು ಮುದ್ದಾಗಿ ತೋರಿಸಿದ್ದಾರೆ ಆಮೇಲೆ ಆಗ್ಲೇ ಎಲ್ರು ಹೇಳ್ದಂಗೆ ನಾವು ಸಿನಿಮಾ ಮಾಡೋದು ಯಾವ್ದು ಕಾಮನ್ ಪ್ಲೇಸ್ ಅಲ್ಲ ಅಂತೂ ನಾವು ಖಂಡಿತವಾಗ್ಲು ಮಾಡಿಲ್ಲ ಅಂದ್ರೆ ಬೆಂಗಳೂರಲ್ಲಿ ನಾವು ತುಂಬ ಪೋರ್ಷನ್ ತುಂಬಾ ಕಮ್ಮಿ ಮಾಡಿರೋದು ಬಿಟ್ರೆ ಎಲ್ಲ ಹೊರಗಡೆನೆ ಮಾಡಿರೋದು ಸಿನಿಮಾ ಆ ಸಿನಿಮಾ ಮಾಡಿರೋ ಜಾಗ ಎಂತದ್ದು ಅಂದ್ರೆ ಬೆಟ್ಟ ಗುಡ್ಡ ತುಂಬಾ ಸ್ಲೋ ಇರುವಂತ ಜಾಗ ಕೆಳಗೆ ನೋಡಿದ್ರೆ ಬಿದೋಗ ಜಾಗ ಅಲ್ಲಿ ಕೆನೋಪಿ ಹಾಕೋಕ್ಕೂ ಜಾಗ ಇರ್ತಿರ್ಲಿಲ್ಲ ಆಮೇಲೆ ಲೈಟಿಂಗು ಜಾಗ ಇರ್ತಿರ್ಲಿಲ್ಲ ಸೊ ಅಂತ ಒಂದು ರಿಸ್ಕಿ ಜಾಗದಲ್ಲಿ ನಾವು ಈ ಒಂದು ಶೂಟಿಂಗ್ ನ ಮಾಡಿದಿವಿ ಅಂತಾನೆ ಹೇಳ್ಬೋದು ಬಟ್ ಅಂತ ಟೈಮ್ ಕೂಡ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಮ್ಮ ಟೆಕ್ನಿಷಿಯನ್ಸ್ ಗಳಾಗಿರ್ಬೋದು ನಮ್ಮ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಿಜವಾಗ್ಲೂ ಅವ್ರೆಲ್ರಿಗೂ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಯಾಕೆ ನಾವು ಆರ್ಟಿಸ್ಟ್ ಅಂತ ಅಂದ್ರೆ ಎದ್ ಬರ್ತೀವಿ ರೆಡಿ ಆಗ್ತೀವಿ ಎದ್ ಬರ್ತೀವಿ ಬಟ್ ಟೆಕ್ನಿಷಿಯನ್ಸ್ ಹಂಗಲ್ಲ ನಮ್ಗೆ ಅಟ್ಲೀಸ್ಟ್ ಒಂದ್ ಅವರ್ ಮಲ್ಗೋದ ಸಿಕ್ ಈಗ ಫಾರ್ ಎಕ್ಸಾಂಪಲ್ ಎರಡು ಗಂಟೆಗೆ ಶೂಟಿಂಗ್ ಮುಗೀತು ಅಂದ್ರೆ ನಾವು ಹೋಗಿ ಮಲ್ಕೊಂಡ್ಬಿಡ್ತೀವಿ ಬಟ್ ಅವ್ರ ಹಂಗಲ್ಲ ಅವ್ರ ಪ್ಯಾಕ್ ಮಾಡಿ ಮೇಲಿಂದ ಎಲ್ಲ ಕೆಳಗೆ ತಗೊಂಬರ್ ಅಷ್ಟೇ ನಾಲ್ಕು ಗಂಟೆ ಆಗಿರೋದು ಅಲ್ಲಲ್ಲೇ ಮಲ್ಕೊಂಡು ಒನ್ ಅವರ್ ಎಲ್ಲ ಮುಗ್ಸ್ಕೊಂಡು ಮತ್ತೆ ಅದನ್ನು ಎಕ್ವಿಪ್ಮೆಂಟ್ಸ್ನೆಲ್ಲ ಬೆಟ್ಟ ಹತ್ಕೊಂಡು ತಗೊಂಡು ಹೋಗ್ಬೇಕಾಗಿತ್ತು ಸೊ ಆ ಒಂದು ಸಂದರ್ಭದಲ್ಲಿ ಮಳೆ ಬರ್ತಾ ಇತ್ತು ತುಂಬ ಬಿಸಿಲಿರ್ತಾ ಇತ್ತು ಚಳಿ ಇತ್ತು ಗಾಳಿ ಇತ್ತು ಸೊ ಇದೆಲ್ಲವನ್ನು ಯಾವುದನ್ನು ಲೆಕ್ಕಿಸದೆ ನಮ್ಮ ಇಡೀ ಟೆಕ್ನಿಕಲ್ ಟೀಮ್ ಅಂಡ್ ಆರ್ಟ್ ಡಿಪಾರ್ಟ್ಮೆಂಟ್ ನಾನು ನಿಜವಾಗ್ಲೂ ಒಂದು ದೊಡ್ಡ ಚಪ್ಪಾಳೆ ಹೊಡಿಲೇಬೇಕು ಯಾಕೆಂತಂದರೆ ಅವ್ರು ಅಷ್ಟು ಕಷ್ಟಪಟ್ಟು ಯಾವ್ದನ್ನು ಲೆಕ್ಕಿಸದೆ ಈ ಒಂದು ಕೆಲಸ ಮಾಡಿದರೆ ಅಂತಾನೆ ಹೇಳ್ಬೋದು ನನ್ನ ಆರ್ಟಿಸ್ಟ್ ಕವಿಶ್ ಆಗಿರ್ಬೋದು ಅರ್ಜುನ್ ಸರ್ ವಿರಾಟ್ ಸರ್ ಅಂಡ್ ಅಶ್ವಿನಿ ಅಂಡ್ ಶಿವಾನಿ ಇನ್ನಷ್ಟು ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ ಒಂದು ಸಿನಿಮಾದಲ್ಲಿ ಸೊ ನಾನು ಮರಾಠಿ ಮಾತಾಡುವಾಗ ಇವನ್ ಐ ಡೋಂಟ್ ನೋ ಮರಾಠಿ ಐ ಥಿಂಕ್ ದ ಮರಾಠಿ ಆರ್ಟಿಸ್ಟ್ ಹ್ಯಾಡ್ ಸಪೋರ್ಟೆಡ್ ಮಿ ರಿಯಲಿ ವೆಲ್ ಮಾತಾಡೋದಕ್ಕೆ ನಂಗೆ ತುಂಬಾ ಸಹಾಯ ಮಾಡಿದೆ ಆಮೇಲೆ ಅವ್ರು ಕನ್ನಡ ಮಾತಾಡೋದನ್ನ ಕನ್ನಡನ ತುಂಬಾ ಚೆನ್ನಾಗಿ ಕಲಿತು ತುಂಬಾ ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾ ಇದ್ರು ನೋಡಿದಾಗ ನಂಗೆ ತುಂಬಾ ಖುಷಿ ಆಗ್ತಾ ಇತ್ತು ಸೊ ಥ್ಯಾಂಕ್ ಯು ಎಲ್ಲ ನನ್ನ ಕೋ ಗೆ ನಾನು ತುಂಬಾ ಸಪೋರ್ಟ್ ಮಾಡಿದಕ್ಕೆ ಟೀಸರ್ ರಿಲೀಸ್ ಆಗಿದೆ ನೀವೆಲ್ಲರೂ ಇಷ್ಟಪಟ್ಟಿದೀರ ಅಂತ ಅನ್ಕೊಂಡಿದೀನಿ ಅಹ್ ಇನ್ನೇನ್ ಸಿನಿಮಾ ಸ್ವಲ್ಪ ದಿನಗಳಲ್ಲೇ ಬರ್ತಾ ಇದೆ ದಯವಿಟ್ಟು ಸಿನ್ಮಾ ಎಲ್ಲರೂ ನೋಡಿ ನಮ್ ಇಡೀ ಚಿತ್ರತಂಡಕ್ಕೆ ಆಶೀರ್ವಾದ ಸ್ವಲ್ಪ ಸ್ವಲ್ಪ ಅರ್ಥ ಬಟ್ ಆವಾಗ ನಾನು ಸ್ಕ್ರಿಪ್ಟ್ ಅನ್ನ ಕಂಪ್ಲೀಟ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೆ ಮರಾಠಿ ಬರಲ್ಲ ಸರ್ ನಿಜವಾಗ್ಲೂ ಈಗ ಮರಾಠಿ ಬರಲ್ಲ ಅಂದ್ರೆ ಗ್ಯಾಪ್ ಆಯ್ತು ತುಂಬಾ ಗ್ಯಾಪ್ ಆಯ್ತು ಅಂದ್ರೆ ಮಾತಾಡಕ್ಕೆ ಯಾರು ಸಿಕ್ಕಿಲ್ಲ ಅದಾದ್ಮೇಲೆ ಸಿನಿಮಾಗೆಂತ ಎಷ್ಟು ಬೇಕಿತ್ತು ಅಷ್ಟು ನಾನು ಕಲ್ತಿದ್ದೆ ಅಷ್ಟೇ ಬಟ್ ಈಗ ಮರಾಠಿಗ ಬಟ್ ಸಿನಿಮಾದಲ್ಲಿ ಮಾತಾಡಿದೀನಿ ಗೊತ್ತಿಲ್ಲ